Down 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 down.
ಮೆತ್ತಗ್ ಬನ್ನಿ.
ಜಾರುತ್ತೆ. ಹುಡುಗರು ಓ ಹೆಂಗಿರಬೇಕು ನೀವು. Yes, come on come on come on.
ಈ ಬ್ಯಾಗ್ ಹಾಕೊಂಡು
ಹಾಂ, ಟಿಡಿನ್ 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 ಟಿಡಿನ್. ಯಾಣ. ಈಗ ಮುಂದಿನ ಪ್ಲೇಸ್ ಯಾಣ. ಯಾಣಕ್ಕೆ ಬಂದಿದ್ದೀವಿ. ಈಗ ಇಲ್ಲಿಂದ ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು. ಸುಮಾರು 1-1.5 ಕಿಲೋಮೀಟ್ರಷ್ಟು ನಡ್ಕೊಂಡು ಹೋಗೋದಿರುತ್ತೆ. ನೋಡೋಣ. ನಾನು ಇದೇ ಫಸ್ಟ್ ಟೈಮ್ ಯಾಣಕ್ಕೆ ಬರ್ತಾ ಇರೋದು. ನಮ್ಮೂರ ಮಂದಾರ ಹೂವೆ ಸಿನಿಮಾದಲ್ಲಿ ಫಸ್ಟ್ ಟೈಮ್ ಪರಿಚಯ ಆದಂಥ ಜಾಗ ಇದು ನಮಗೆ. ಯಾಣ ಅಂದರೆ ಅದೇ ಫಸ್ಟು. ಅದನ್ನು ನೋಡಿಕೊಂಡು ಈಗ ತುಂಬ ದಿನದ ಕನಸು ಇಲ್ಲಿಗೆ ಬರಬೇಕು ಅನ್ನೋದು. ಈಗ ಬಂದಿದ್ದೀನಿ, ನೋಡೋಣ ಯಾವ ರೀತಿ ಇರುತ್ತೆ ಎಕ್ಸ್ಪೀರಿಯನ್ಸ್ ಅನ್ನೋದು. ಹಾಯ್ ಆರಾಮ್ ಪ್ರತಾಪ್. ಒಬ್ರಿಗೆ 10 ರೂಪಾಯಿ ಟಿಕೆಟ್ ಒಳಗಡೆಗೆ. ನಡ್ರಿ ನಡ್ರಿ ನಡ್ರಿ.
ಲಸ್ಯ
ಲಾಸ್ಯ
ಲಸ್ಯ ಲಸ್ಯ ಹಾಯ್.
ಲಾಸ್ಯ ಹಾಯ್ ಮಾಡು. ಹಾಂ ನಡ್ರಿ.
ಹಾಯ್.
ಹಾಂ ಬನ್ನಿ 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 ಬನ್ನಿ.
ಈ ಹುಡುಗಿ ತಪ್ಪಿಸ್ಕೊಂಡೈತೆ.
ಇಲ್ಲ.
ಯಾವೂರು? ಯಾವೂರಿಂದ ಬಂದಿರೋದು?
ಚಾಮರಾಜನಗರ.
ಚಾಮರಾಜನಗರ. ಈ ಹುಡುಗಿ ಚಾಮರಾಜನಗರದಿಂದ ಬಂದೈತಂತೆ.
ಅಯ್ಯೋ,
ಈಗ ನಾವು ಚಾಮರಾಜನಗರದಿಂದ ಟೂರ್ಗೆ ಬಂದಿರೋದ್ರಿಂದ ನಮ್ಮ ಗಾಡಿಲೇ ಜಾಗ ಐತೆ, ಕರ್ಕೊಂಡೋಗಿ ಬಿಟ್ಬಿಡ್ತೀವಿ ಎಲ್ಗಾರು.
ಆಯ್ತು.
ಹಾಂ, ನೀವು ಚಾಮರಾಜನಗರಕ್ಕೆ ಬಿಡೋದಾ?
ಹೌದು.
ಓಕೆ.
ಕಾಡು ಇಲ್ಲ ಊಟ ಬಿಡೋದು ಅರ್ಜಿನ.
ಯಾಣ ಪ್ಲಾಸ್ಟಿಕ್ ತಗೊಬರಂಗಿಲ್ಲ. ಪ್ಲಾಸ್ಟಿಕ್ ತಗೊಬಂದರೆ 100 ರೂಪಾಯಿ ದಂಡ ಹಾಕ್ತಾರೆ.
ತುಂಬ ಸಖತ್ತಾಗೈತೆ. ಏನಂದರೆ ನೀಟಾಗಿ ಈಗ ಇದು ರಸ್ತೆ ಥರ ಮಾಡಿದರೆ, ಮುಂಚೆ ಹೇಗಿತ್ತೋ ನಂಗೆ ಗೊತ್ತಿಲ್ಲ, ಯಾಕಂದರೆ ಇದೇ ಫಸ್ಟ್ ಟೈಮ್ ಬಂದಿರೋದು. ಅಂದರೆ ಸುಮ್ಮನೆ ನನ್ನ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ, ಅಂದರೆ ಪ್ರವಾಸಿಗರು ಹೆಚ್ಚಾಗಿ ಬರ್ತಿರೋದ್ರಿಂದ ಈ ಥರ ವ್ಯವಸ್ಥೆ ಮಾಡಿದ್ದಾರೆ ಅನ್ಕೊತೀನಿ. ಹಾಂ, ನೋಡೋಣ. ಯಾಕೆ ಏನಾಯಿತು?
15 ಕಿಲೋಮೀಟರ್ ಅಂತ ಅಂತೇಳ.
ಇವ್ರಿಗೂ ಕಣ್ ಕಾಣಲ್ಲ. 1.5 ಕಿಲೋಮೀಟರ್, 15 ಕಿಲೋಮೀಟರ್ ಅಂತ.
ಅಷ್ಟೇ 14.5 ಕಿಲೋಮೀಟ್ರ್ ಅದ.
ಅವ್ರು ನೋಡಲ್ಲಿ. ಬಲಸ್ಯ ನಿನ್ ಜೊತೆ.
ಹೋಯ್ತಾ ಹೋಯ್ತಾ ಹತ್ರ
ದೂರ ಆಗಲ್ಲ. ನೀ ನಡೆದ ಚಂದ
ಬಂದ್ರೆ ಹುಡುಗರು. ಓ ಹೆಂಗಿರಬೇಕು ನೀವು? Yes, come on come on come on.
ಈ ಬ್ಯಾಗ್ ಹಾಕೊಂಡು ನೋಡಕ್ಕಿಲ್ಲ.
ಹಾಂ,
ಸೀರೆ ಉಟ್ಕೊಂಡಿದ್ರಂತ.
ಅಬ್ಬಬ್ಬ, ಬೃಹದಾಕಾರದ ಬಂಡೆಕಲ್ಲು. ಈಗ ಜಾಸ್ತಿ ಇಲ್ಲ, ಒಂದು 200 ಮೀಟ್ರ್ ಅಷ್ಟೇ ಬಂದು ಬರ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ನೋಡಿ ಈ ಥರ ಒಂದು ಅದ್ಭುತವಾದ ದೃಶ್ಯ ಕಾಣಿಸ್ತು. ನೋಡಿ ಬೃಹದಾಕಾರದ ಬಂಡೆ. ನೋಡಿ ಬಂಡೆಕಲ್ ಮೇಲೂ ಈ ಬೇರು ಹೆಂಗೆ ಬಂದು ಬಿಟ್ಟೆ. ಅಬ್ಬಾ, ಸಖತ್ತಾಗೈತೆ ನೋಡೋಕ್ಕೆ. ಕೂಗಾಕ್ ಬರ್ತದ.
ಜಾರ್ದದು ಜಾರ್ದದು ಜಾರ್ದದು.
ಏ ಹಿಡ್ಕೊ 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 ಹಿಡ್ಕೊ.
ಲೈ ಲೈ ನೀನು ಹತ್ತ ಹೊತ್ತು ಕರೆಕ್ಟಾಗಿ ಹತ್ಬೇಕು ಅನ್ನೋದು ಅದಕ್ಕೆ.
ನಡ್ರಿ, ಇಷ್ಟ ಕಂಡ್ರೆ ಅದು ಅಲ್ಲೇನೂ ಇಲ್ಲ ನಡ್ರಿ, ಅಷ್ಟೇ, ಏನೂ ಇಲ್ಲ. ಪ್ರಥಮ ಹುಷಾರು, ಜಾರತ್ತೆ.
ಚಾಪ್ಲಿನ ಕ್ರಾಸ್ ಆಗ್ತೀಯ.
ಏ ಮೆತ್ತಗೆ. ಹಾಯ್
ಏ ಹೋಗಲ್ಲ. ಎಲ್ಲ ಏನೋ ಮಾಡ್ದು.
ಪಪ್ಸ್ ಪಪ್ಸ್. ಇಲ್ಲೇ ಇಷ್ಟು ಅದ್ಭುತವಾಗೈತೆ, ಇನ್ನು ಅಲ್ಲೇ ಹೆಂಗೈತೆ ನೋಡೋಣ.
ತಣ್ಣು.
ನಡ್ರಿ ನಡ್ರಿ ನಡ್ರಿ, ಹತ್ತಿ ಹತ್ತಿ ಬನ್ನಿ ಬನ್ನಿ ಬನ್ನಿ. ಜಾಗ ಇಲ್ಲ ನೋಡು.
ಚೆನ್ನಾಗಿ.
ಇದೇ ಹಣ,
ಇಲ್ಲೇ ಒಳಗೋಗಿದ್ದ ಸಿದ್ದೋನು.
ಇದಿಷ್ಟೇ ಅಲ್ಲಿ ಮುಂದೆ ಇರೋದು.
<laughs> ಏ ಅಲ್ಲಿ ಇನ್ನೂ ಬೇರೆ ಥರ ಐತೆ, ಅಲ್ಲಿ ಚೆನ್ನಾಗೈತೆ.
ಇಷ್ಟೇ ಹಂಗೆ ಇರೋದ ಈ ರೀತಿ ಹೇಳಿದಾರೆ ಅವರ ಮನಸ್ಸು ಇನ್ನೂ.
ನಡ್ರಿ ನಡ್ರಿ ನಡ್ರಿ, ಬನ್ನಿ ಬನ್ನಿ ಬನ್ನಿ.
ಹತ್ತಕ್ ಐತಿಲ್ಲ ನಮ್ಗೆ.
ಇಲ್ಲಿ ನೋಡಿ, ಇಲ್ಲಿ ಈ ಕಡೆ
ನೋಡೋದು ನೋಡಿ
ಒಳಕ್ ಹೋಗಿದ್ ಬರ್ಲಾ?
ನೋಡಿದ್ರ?
ಒಳಕ್ ಹೋಗಿದ್ ಬರ್ಲಾ?
ಅಲ್ಲೇನೂ ಇಲ್ಲ, ಇಷ್ಟೇ. ಬನ್ನಿ ಬನ್ನಿ ಬನ್ನಿ, ಒಂದು ಸೈಡಿಗೆ ನಡ್ರಿ. Down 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 down. ಹುಷಾರಾಗಿ ಬನ್ನಿ, ಜಾರುತ್ತೆ.
ಮೆತ್ತಗ್ ಬನ್ನಿ.
ಮಳೆ ಬೇರೆ ಬಿದ್ದೈತೆ, ಎಲೆಗಳೆಲ್ಲ ಇರೋದ್ರಿಂದ ಜಾರಿಗೆ ಇರೋದ್ರೆ ಕಷ್ಟ.
ಇವತ್ತೇ
ಹುಷಾರಾಗಿ ಬನ್ನಿ. ತುಂಬ ಸೂಪರ್ ಆಗೈತೆ. ಈ ಥರ ಪರಿಸರದ ಮಧ್ಯೆ ನಡ್ಕೊಂಡು ಹೋಗ್ತಾ ಇದ್ರೆ ಅಬ್ಬಾ.
ಫುಲ್ಲು ಗ್ರೀನ್ ಗ್ರೀನ್ ಎಲ್ಲ. ಚಪ್ಪಲ್
ಬಾರ ಬಾರ. ಹೆಂಗೈತ್ರ ಮಕ್ಕಳ?
ಸೂಪರ್.
ಖುಷಿ ಆಯ್ತಾ?
ಹಾ
ಪ್ರಥಮ್ ಹೆಂಗೈತೆ? ಹ್ಞೂ. Yes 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 yes. ಅಲ್ಲೋಡಲ್ಲಿ ಪಲ್ಲು ಲಾಸ್ಟ್ ಸರಿ ಫಾಸ್ಟ್ ಹೊಡೋದಿದ್ದು ಅಲ್ವಾ?
ಕಾಣಿಸ್ತಿಲ್ಲ ಬಿಡು.
ಹಾ, ಸ್ವಿಮ್ಮಿಂಗ್ ಪೂಲ್ ಅಲ್ಲ ಚಿನ್ನ. ನೋಡು, ಮಳೆ ಬಂದರೆ ನೀರೆಲ್ಲ ಹರ್ಕೊಂಡು ಇಲ್ಲಿ ಬರುತ್ತೆ. ನೀರು ಜಾಸ್ತಿ ಆದರೆ ನೋಡಿಲಿ ಆ ಕಡೆಯಿಂದ ನೋಡಿಲಿ.
ಇಲ್ಲಿಂದ ಅಲ್ಲಿ ಕನೆಕ್ಟ್ ಆಗಿರೋದು. ಇರು ಇರು.
ಟ್ರೈ ಅಂದ್ರೆ ಅಲ್ಲಿ ಜಾಗ
ಸೈಡು.
ಬಿಟ್ಲು ಬಿಟ್ಲು ಬಿಟ್ಲು.
ಮೀನು. ಮಳೆ ನೀರು. ಓ ಫಿಶು ಬನ್ನಿ ಅಪ್ಪ, ಬಾಯ್ಲಿ ಲಸ್ಯ ಲಸ್ಯ ಬಾಯ್ಲಿ. ಮೀನುಗಳು ನೋಡು. ಕೈ ಹಾಕ್ರೆ ಅಂದ್ರೆ ಬರ್ತಾವ. ಅಪ್ಪ ಪಾ, ಮೀನುಗಳು ಬೇರೆ ಕಲರ್ ಒಂಥರ. ಬಾಯ್ಲಿ ನೋಡು, ಬಾ ಒಂದ್ಸಲಿ.
ಇಲ್ಲಿ ತೋರ್ಸಲ್ಲ.
ಬರ್ತಾನೆ ಬರಪ್ಪ.
ಬರ್ಲಿ ಎಲ್ಲರಿಗೂ.
ಓಡ್ತಿದಾವೆ. ಬನ್ರಿ ಬಂದ್ರ ಹಿಡ್ಕೊಬಾರ್ದ ಇಲ್ಲಿಯಪ್ಪ. ಅಲ್ಲಲ್ಲೈತೆ ಅಂತ ಬೇರೆ ಕಲರ್ ಮೀನು ಚೆನ್ನಾಗೈತೆ ಮೀನು ನೋಡು.
ಅಬ್ಬಾ, ಅನ್ಕೊಂಡಷ್ಟು ಸುಲಭ ಅಲ್ಲ. ನಡ್ಕೊ ಬರೋ ತನಕ ಸುಸ್ತಾಗೋಯ್ತದೆ. ಸುಸ್ತಾಯಿತು ನಮಗೂ ಸ್ವಲ್ಪ, ಯಾಕಂದರೆ ತುಂಬ ದಿನ ಆಯಿತು ವಾಕಿಂಗ್ ಮಾಡಿಲ್ಲ, ವರ್ಕೌಟ್ ಇಲ್ಲ, ಅದರಿಂದ ಸುಸ್ತಾಗಿದೆ. ಆದರೂ ಇದೊಂಥರ ಚಾಲೆಂಜು. ಈ ಥರ ಇಷ್ಟ ನಮಗೂ. ಬೆಟ್ಟ ಗುಡ್ಡ ಫಾರೆಸ್ಟು ಇಲ್ಲೆಲ್ಲ ಓಡಾಡೋದು, ಬೆಟ್ಟ ಹತ್ತೋದು ಅಂದರೆ ನಮ್ಗೆ ತುಂಬ ಇಷ್ಟ. ಈಗ ಇಲ್ಲಿಂದ ಮೆಟ್ಲಲ್ಲಿ ಹೋಗ್ಬೇಕಂತೆ. ಇಷ್ಟನೇ ಮೆಟ್ಲು ಇನ್ನೂ ಆಯಿತಾ? ಹ್ಞೂ, ಇಲ್ಲಿ ಈ ಥರ ಸುಸ್ತಾದವರು ಬಂದು ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ಬೋದು ನೋಡಿ. ಅಲ್ಲಿ ಆ ಥರ ಮಾತಾಡ್ಕೊಂಡು ನಡ್ಕೊಂಡು ಬಂದರೆ ಸುಸ್ತು ಗೊತ್ತಾಗಲ್ಲ. ಕೇಳಿ ಅದೇನೋ ಅವ್ರನ್ನ ಏನು ಅಂತ. ಹೋಗು ಮುಂದೆ.
ನಡೀತಾ ಇದ್ರೆ ಮೂಳೆ ಹಿಂಗೆ ಹಿಂಗೆ ಆಗುತ್ತೆ.
ಈಗ ಸ್ವಲ್ಪ ತಣ್ಣನೆ ಗಾಳಿ ಬೀಸುತ್ತಿದೆ.
ಹ್ಞೂ
ಯಾಕೆ ಟೀಚರ್ ಮಲ್ಕೊಂಡ್ಬಿಟ್ಟಿದ್ದಾರೆ, ಕೂತ್ಕೊಂಡ್ಬಿಟ್ಟಿದ್ದಾರೆ.
ಓಕೆ, ಈಗ ಮೆಟ್ಲತ್ತಣ 500 ಮೆಟ್ಲಿದೆ ಅಂತೆ. ಓಕೆ ಓಕೆ ನಡ್ರಿ. ಹಾಂ ಹ್ಞೂ, ಹತ್ತಣ ಮೆಟ್ಲು. ಹತ್ತ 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 ಹತ್ತ. ಎಲ್ಲ ಸುಸ್ತು ಹೊಟ್ಟಾಯ್ತು. ನೀರು ಫುಲ್ ಕೋಲ್ಡ್ ಆಗಿತ್ತು. ಮುಖ ಕಳ್ಕದ ತಕ್ಷಣ ಎಲ್ಲ ಸುಸ್ತು ಹೊಟ್ಟಾಯ್ತು.
ಹೌದಾ, ಕೊಳ್ಳ ಐತಾ?
ಹ್ಞೂ ಹ್ಞೂ.
ಬರ್ತೀನಿ ನೋಡ್ಕೊಂಡು.
ಆಯ್ತದೇನೋ ಚಿನ್ನ ಹತ್ತಕ್ಕೆ.
ನೋಡ್ಕೋ, ಒಂದು ವಾರ ಬೇಕು ನಿಮ್ಮ.
ಏ ನಿಂತ್ಕೋ ನಿಂತ್ಕೋ ಸುಮ್ನ, ಏ ನಿಂತ್ಕೋ ಚಿನ್ನ.
ಕಲ್ಲು
ಹಲಿ
ಬರೀ 500 ಮೆಟ್ಲು ಅಷ್ಟೇ. ಬನ್ನಿ. ಏ 500 ಮೆಟ್ಲು ಅಷ್ಟೇ. ಯಾಣ
ನೆಕ್ಸ್ಟ್ ಎಲ್ಲಿಗೆ?
ಇಲ್ಲ ಹಳ್ಳ ಹೆಂಗೆ ಮಳೆ ಏನಾದ್ರು ಜೋರಾಗಿ ಬಂದ್ರೆ ಚೆನ್ನಾಗಿ ಇಲ್ಲೆಲ್ಲ ನೀರು ಬರ್ತಾ ಇರುತ್ತೆ ಜೋರಾಗಿ, ಮೇಲಿಂದ ಅಲ್ಲಿಂದ ಬರುತ್ತೆ. ಕನ್ನಡಲ್ಲಿ ಎಲ್ಲ ಮಳೆ ಜೋರಾಗಿ ಬಂದರೆ ಇನ್ನೇನು ತಲುಪಿದ್ವಿ. ಇಲ್ಲಿ ಹತ್ಕೊಂಡು ಹೋದ್ರೆ ಇಷ್ಟೇ. ಹೆಂಗೈತೆ ಚಿನ್ನ?
ಸೂಪರ್ ಆಗೈತೆ.
ಹಾಂ,
ಇದೇನು ಮಾಡಿರೋದತ್ವಾ ಇರೋದೇ ಹಂಗ ಹಂಗೆ
ನ್ಯಾಚುರಲ್ ಆಗಿರೋದಂಗೆ ಪ್ರಕೃತಿ.
ನಿನ್ ಜೊತೆಗಿಲ್ಲ.
ಹಾಂ, ಏನು ಬಾಯಿಲಿ ಇಲ್ಲೊಂಥರ ಸಖತ್ತಾಗೈತೆ.
ಗುಹೆ ಥರ.
ನೋಡಿಲಿ ಏನು ಆ ಕಡೆ ಈ ಕಡೆ ಎರಡು ಬಂಡೆಕಲ್ಲು, ಇದೊಂದು ಬಂಡೆಕಲ್ಲು.
ಓ, ಬಿದ್ದು ಬಿಟ್ರೆ.
ಬಾಯಿಲಿ ಹುಷಾರು.
ಹಾಂ,
ವಾವ್ ವಾವ್,
ಬೇರೆ ಲೋಕ.
ಇಲ್ಲಿ ಇಲ್ಲಿ ಈ ಕಡೆ ಕಾಣ್ತಿರೋದು ಈ ಚಿತ್ರದುರ್ಗದ ಒನಕೆ ಓಬವ್ವನ ಕಿಂಡಿ ನೋಡ್ದಂಗೆ ಆಯ್ತದೆ ಇದು ನೋಡಿದ್ರೆ. ಯಾಣ ಒಳಗಡೆ ಸಖತ್ತಾಗೈತೆ. ಇಲ್ಲಿ ಬಾ ಈ ಕಡೆ. ಇನ್ನು ಹೆಂಗೈತೆ ಮಗನೇ?
ಸೂಪರ್ ಆಗೈತೆ. ನಾನು ನೋಡೇ ಇಲ್ಲ ಅಂತದು ಎಲ್ಲೂ ನ್ಯಾಚುರಲ್ ಆಗಿ.
ಬಾ ಇಲ್ಲಿ ಹೋಗೋಣ, ಅಂದ್ರೆ ಬಕ್ಕೊಂಡು ಹೋಗ್ಬೇಕು.
ಹ್ಞೂ
ಸಖತ್ತಾಗೈತಲ್ಲ ಚಿನ್ನ,
ಹ್ಞೂ, ಎಷ್ಟು ಬೇಗ ಬೇರೆ ಮೇಲಕ್ಕೆ ಬಂದ್ಬಿಟ್ರೆ.
ತೋರಿಸಿ ಈ ಕಡೆಗೆ. ಬಾ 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 ಬಾ, ಇಲ್ಲ ಅಲ್ಲ ಐತೆ, ಹೋಗೋಣ ಬಾ.
ಬಾಬಾ, ಅಲ್ಲಿ ಅದು ಇನ್ನೂ ಒಂದು ಕಲ್ಲೈತೆ ಅಲ್ಲಿ.
ಎಲ್ಲ ಐತೆ, ಇಲ್ಲ ಅಲ್ಲೆಲ್ಲ ಅಷ್ಟೇ ಹಂಗೆ ಇರೋದು. ಸಾಕು.